ಇಪ್ಪತ್ತೇಳನೇ ತಾರೀಖು ಕಾಂಗ್ರೆಸ್ ಕಾರ್ಯಕಾರಿ ಸಭೆ ಇದೆ. ಅದಕ್ಕಿಂತ ಮೊದಲೇ ದೆಹಲಿ ನಾಯಕರು ಕರ್ನಾಟಕದ ಬಿಕ್ಕಟ್ಟು ಅಂತ್ಯಗೊಳಿಸುವ ಬಗ್ಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಲ್ಲದೆ, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಇಲ್ಲದೆ ತಾವೇ ಒಂದು ಮೀಟಿಂಗ್ ಮಾಡಬಹುದು ಅಂತ ಇಪ್ಪತ್ತೇಳನೇ ತಾರೀಖಿನ ಮೊದಲೇ ಒಂದು ಪೂರ್ವಭಾವಿ ಸಭೆ ನಡೆಸಬಹುದು ಅನ್ನುವ ಮಾಹಿತಿ ಬರ್ತಾ ಇದೆ. ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಮಾಡಬೇಕೋ ಮಾಡಬಾರದೋ, ಈಗಲೇ ಮಾಡಬೇಕೋ ಆ ನಂತರ ಮಾಡಬೇಕು, ಚರ್ಚೆಗೊಂದು ಸಭೆ. ಇದು ಮುಖ್ಯಮಂತ್ರಿಗಳನ್ನ ಉಪಮುಖ್ಯಮಂತ್ರಿಗಳನ್ನ ದೆಹಲಿಗೆ ಕರೆಸಿಕೊಳ್ಳುವುದಕ್ಕಿಂತ ಮೊದಲೇ ನಡೆಸುವ ಒಂದು ಸಭೆ ಮುಂದಿನ ವಾರ ಅನುಕೂಲಕರ ದಿನಾಂಕದಂದು ನಡೆಯಬಹುದು ಅಂತಿದ್ದಾರೆ. ವರಿಷ್ಠರು ಮಾತ್ರ ಕೂತ್ಕೊಂಡು ಚರ್ಚೆ ಮಾಡ್ತಾರೆ. ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಡಿಸೆಂಬರ್ ಇಪ್ಪತ್ತೊಂದರ ನಂತರ CWC ಸಭೆಗಿಂತ ಮೊದಲು ಒಂದು ದೆಹಲಿ ಭೇಟಿಯ ಆಲೋಚನೆಯಲ್ಲಿದ್ದಾರಂತೆ. ಓಟ ಚೋರಿ ಪ್ರತಿಭಟನೆಯ ದಿನ ರಾಹುಲ್ ಗಾಂಧಿ ಅವರಿಗೆ ಭೇಟಿಯಾಗಿದ್ರು ಅವರು. ಆದಷ್ಟು ಬೇಗ ಏನೋ ಒಂದು ತೀರ್ಮಾನಕ್ಕೆ ಬರೋಣ ಅಂದಿದ್ರಂತೆ ರಾಹುಲ್ ಗಾಂಧಿ ಅವರು. ಬೆಳಗಾವಿ ಅಧಿವೇಶನದ ಮಧ್ಯದಲ್ಲಿ ನಡೆದಿದ್ದ ಭೇಟಿ ಅದು. ಸಹಜ, ಅಧಿವೇಶನವನ್ನು ಮುಗಿಸಿ ಚೆನ್ನಾಗಿ ಅಂದಿರ್ತಾರೆ.
ಈಗ ಅಧಿವೇಶನ ನಾಳೆಗೆ ಮುಗಿಯುತ್ತೆ. ಅದಾದ ನಂತರ ಒಮ್ಮೆ ದೆಹಲಿಗೆ ಹೋಗಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗುವ ಪ್ರಯತ್ನ ನಡೆಸ್ತಾರೆ ಅನ್ನುವ ಮಾಹಿತಿ ಬರ್ತಾ ಇದೆ. ಇಪ್ಪತ್ತೊಂದರ ನಂತರ ಇಪ್ಪತ್ತೇಳಕ್ಕಿಂತ ಮೊದಲು, ಅರ್ಥಾತ್ ಮುಂದಿನ ವಾರದಲ್ಲಿ ಒಂದು ದಿವಸ.
ಇದು Asianet news network ಪ್ರಸ್ತುತಿ.